ಹುಯ್ ಯಪ್ಪಾ, ಇದೇ ರಿಸ್ಕು ವೆಟ್ ರೋಡ್ಸು.
ಪೆಟ್ರೋಲ್ ಬೇಕಾ? ಆಯ್ತು, ಬನ್ನಿ.
What's up squad, ಎಲ್ರಿಗೂ ನಮಸ್ಕಾರ. ಅರ್ಲಿ ಮಾರ್ನಿಂಗ್ ಯಾವತ್ತೂ ಪೆಟ್ರೋಲ್ ಹಾಕ್ಸ್ತಿರ್ಲಿಲ್ಲ ನಾನು, ಮೊದಲೇ ಯಾಕೆ ರೆಡಿ ಇರ್ತಿದ್ದೆ. ರಾತ್ರಿ ಮಳೆ ಬಂತು, ಹಂಗಾಗಿ ಗಾಡಿ ಆಚೆ ತೆಗೆದಿಲ್ಲ, ಸಿಕ್ಕಾಪಟ್ಟೆ ಕೊಳೆ ಆಗತ್ತೆ ಅಂತ. ಓ ನಮಸ್ಕಾರ ನಮಸ್ಕಾರ ಎಲ್ಲರಿಗೂ, good morning.
Hello, good morning. ನಾವು ಪೆಟ್ರೋಲಲ್ಲಿ ಇಥೆನಾಲ್ ಜಾಸ್ತಿ ಮಿಕ್ಸ್ ಆಗ್ತದೆ ಅಂತ ಚೆಕ್ ಮಾಡಕ್ ಬಂದಿರೋ ಸೀಕ್ರೆಟ್ ಏಜೆಂಟ್ಸ್. ಪ್ಲೀಸ್ ನಮ್ಗೆ ಡಿಸ್ಟರ್ಬ್ ಮಾಡಬೇಡಿ. Thank you.
ಲೇ ಲೇ ಲೇ, ಎಲ್ಲ ಒಂದೇ ಫ್ಯಾಮಿಲಿ ಇದ್ದಂಗೆ ಇದೀರಲ್ಲ.
ನಿಮ್ಗೆ ಯಾಕೆ ಬೇಕದು?
ಸೊ ಬೆಳಗ್ಗೆ ಹೊತ್ತು ಬಂದರೆ ಇದೇ ಪ್ರಾಬ್ಲಮ್, ಯಾರೋ ಒಬ್ರು ಇರ್ತಾರೆ, ಬೇಗ ಆಗಲ್ಲ. ಅದಕ್ಕಾಗಿಯೇ ಮೊದಲೇ ಹಾಕ್ಸಿಟ್ಬಿಟ್ರೆ ಒಳ್ಳೆಯದು.
ಪೆಟ್ರೋಲ್ ಬೇಕಾ? ಆಯ್ತು, ಬನ್ನಿ.
ಆಗಿದೆ ಯಪ್ಪ, ರೋಡೆಲ್ಲ ವೆಟ್ಟು, ಅದಕ್ಕೆ ಗಾಡಿ ತೆಗ್ದಿರಲ್ಲ ರಾತ್ರಿ. ಸ್ಟಿಲ್ ಗೊತ್ತಲ್ಲ, ರೀಸೆಂಟಾಗಂತೂ ಸಿಕ್ಕಾಪಟ್ಟೆ ವೆದರ್ ಹಾಳಾಗ್ಬಿಟ್ಟಿದೆ. ಸೊ ನಾವು ಹೋಗ್ತಾ ಇರೋದು ಇವತ್ತು ನಮ್ಮ ರೆಗ್ಯುಲರ್ ಅಡ್ಡ ಹಾಸನ್ ರೋಡ್ಗೆ. ಬಟ್ ಇವತ್ತು ಹೋಗ್ತಾ ಇರೋದು ಆಕ್ಟೈನ್ ಸ್ಕ್ವಾಡ್ ಜೊತೆ. ಆಕ್ಟೈನ್ ಸ್ಕ್ವಾಡ್ ನೀವು ನೋಡಿರ್ತೀರಿ, I think last year ಆಗಸ್ಟಲ್ಲೇ ride ಮಾಡಿದ್ದು ಅನ್ಸುತ್ತೆ, ಆಗಸ್ಟ್ ಫಿಫ್ಟೀನ್ತ್ಗೆ. ಆಮೇಲೆ ರೈಡ್ ಮಾಡೇ ಇಲ್ಲ. ನಾನು ಸಿಕ್ಸ್ ಮಂತ್ಸ್ ಗ್ಯಾಪ್ ತೊಗೊಂಡಿದ್ದೆ, ನಿಮಗೆ ಗೊತ್ತು. ಅದು ಬಿಟ್ಟರೆ ಇನ್ನು ಆ ಸಿಕ್ಸ್ ಮಂತ್ಸಲ್ಲಿ ಅದೇ ರೈಡೇ ಮಾಡಿಲ್ಲ. Let's see, Octane ಜೊತೆ ಚೆನ್ನಾಗಿರುತ್ತೆ ಮಜಾ, ಬೂಸಾಗೋ ಜಾಸ್ತಿ ಅಲ್ಲಿ. Let's see, ಈಗ ಸ್ಟ್ರೈಟ್ ಮೀಟಪ್ ಬಂದು ಅಲ್ಲಿ ನಮ್ಮ ಹಾಸನ್ ರೋಡಲ್ಲಿರೋ ಫಸ್ಟ್ ಟೋಲ್ ಹತ್ರ. ಯಪ್ಪ, ಈ ವೆದರ್ ನೋಡಿದ್ರೆ ಒಂದು ಡೈಲಾಗ್ ಜ್ಞಾಪಕ ಬರ್ತಾ ಇದೆ ನನಗೆ, ಯಾವುದು ಗೊತ್ತಾ?
ಅಯ್ಯೋ, ಏನೂರ ಇದು, ಯಾವಾಗಲೂ ಬಚ್ಚಲ ಮನೆ ಇದ್ದಂಗೆ ಇರ್ತದೆ.
ನಮ್ಮ ಬೆಂಗಳೂರೇ ಹಂಗೆ, ಬಟ್ ಇದು ಮಳೆ ಹೆವಿ ರೋದನೆ ಆಗ್ತಾ ಇದೆ. ಆದರೆ ಎಸ್, ಪಾರ್ಲೆ ಟೋಲ್ ರೀಚ್ ಆದೆ ಸಿಕ್ಸ್ ಫಿಫ್ಟೀನ್. ಆ್ಯಕ್ಚುಲಿ ಮೀಟಪ್ ಇಲ್ಲಿಲ್ಲ ಅಲ್ಲಿ. Let's see, ಇಲ್ಲ ಯಾರನ್ನ ಸಿಗ್ತಾರ.
ಇಲ್ಲ ಹಾಕಿದ್ದೀರಾ ಸ್ಟಾಪ್ ಯಾಕೆ?
ಎಲ್ಲಿ ಬ್ರೋ, ಯಾರು ಇಲ್ಲ.
ಅಲ್ಲಲ್ವಾ?
ಅಲ್ಲ ಮೇ ಬಿ ಬಂದಿದಾರ ಹೋಗ್ಲಿ ಯಾರಾದ್ರು, ಯಾರು ಏನು ರಿಪ್ಲೈ ಮಾಡ್ತಿಲ್ಲಲ್ಲ.
ಅಲ್ಲಿ ಇಲ್ಲಲ್ಲ, ನಾನು ಸುಮ್ಮನೆ ಮೆಸೇಜ್ ಮಾ ಹಾಂ ಇಲ್ಲ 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 ಇದ್ದಾರಂತೆ. ನನ್ನ ಫ್ರೆಂಡ್ ಒಬ್ಬ ಆಲ್ರೆಡಿ ಇದ್ದಾನೆ, ಒಂದು ಐದಾರು ಬೈಕ್ ಬಂದಿದೆ ಅಂತೆ. ಬನ್ನಿ ಹೋಣ. ನಮ್ಮ ಪ್ರಶಾಂತ್ ಇಲ್ಲೇ ಇದ್ದಾರೆ, ಗಮನಿಸೇ ಇಲ್ಲ. ಇವ್ರನ್ನ ನೋಡಿರ್ತೀರ ನೀವು ಲಾಸ್ಟ್ ರೈಡಲ್ಲಿ, ನಿಂಜಾ ತೌಸಂಡ್ ಇವ್ರದ್ದೇ. ಜೈ ಶ್ರೀರಾಮ್. ಯಾಕೋ ಇವತ್ತಿನ ರೈಡ್ ಫ್ಲಾಪ್ ಆಗೋ ಚಾನ್ಸಸ್ ವೆರಿ ಹೈ ಇದೆ because of rain. ಒಂದು ಲೆಫ್ಟಲ್ಲಿ ಹೋಗ್ಬೇಕು, ಇಲ್ಲ ರೈಟಲ್ಲಿ ಹೋಗ್ಬೇಕು. ಸೆಂಟ್ರಲ್ಲಿ ಹೋದ್ರೆ ಹೆಂಗೆ? ಏನು ಗೂಬೆ ನನ್ನ ಮಗ ಯಾವನೇ ಅವನು? ಯಾರು ಗುರು ಇವರೆಲ್ಲ ಹಿಂಗೆ ಬರ್ತಾರೆ? ಗಾಡಿ ನೋಡಿದ್ಮೇಲೆ ಬರ್ತಾರಲ್ಲ ಗುರು, ಏನು ಹೇಳೋದ? ಈಗ ಇಲ್ಲಿ ಗೊತ್ತಾಗುತ್ತೆ ರೈಡ್ ಕತೆ ಏನಪ್ಪ, ಜನ ಎಷ್ಟು ಜನ ಬಂದವ್ರೆ ಅನ್ನೋದು. ಆ ಗುರು ಇವತ್ತು ರೈಡು ಫ್ಲಾಪೆ, ಯಾರು ಬಂದೇ ಇಲ್ಲ.
Few moments later.
So almost so almost twenty four bikes ಏನೋ ಬರಬೇಕಿತ್ತು, ಮಳೆಯಿಂದ ಅರ್ಧಕ್ಕರ್ಧ ಬಂದಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅಲ್ಲಿಗೂ ಸ್ಟಾರ್ಟ್ ಮಾಡ್ತಾ ಇರೋದು ಲೇಟ್ ಆಯಿತು, ಅದು ಮಳೆಯಿಂದನೇ. ಎಲ್ಲ ಕ್ರೇಜಿ ಸೌಂಡ್ಸ್ ಇವತ್ತು.
Baba, let's go. Sairam, Jai Shriram. So ಇದು ಹೈಪರ್ ಮೋಟರ್ ಡುಕಾಟಿ. ಇದು ಆರ್ ಒನ್ ನೋಡಿ, ಕ್ರಾಸ್ ಪ್ಲೇನ್ ಹೆಂಗ್ ಸೌಂಡ್ ಬರ್ತಾ ಇದೆ. ಹಾ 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 ಹೌದಾ? ಕಿಂಗ್ ಒಂದೊಂದು ಬ್ಲಾಸ್ಟ್ ನೋಡಿ ಇಲ್ಲೆಲ್ಲ ಫಾಗು ಇಲ್ಲಿ ನೋಡಿ. ಎಂತ ದಿನ ರೈಡ್ ಮಾಡ್ತಾ ಇದೀವಿ ನಾವು. ಇಂಥ ದಿನ ಆಕ್ಚುಲಿ ಟೂರ್ ಮಾಡಬೇಕು. ಸಿಕ್ಕಾಪಟ್ಟೆ ಬೋರಿಂಗ್ ಅನ್ನಿಸ್ತಾ ಇದೆ ಅದು ಯಾಕೋ. ಹುಯ್ ಯಪ್ಪಾ, ಇದೇ ರಿಸ್ಕು ವೆಟ್ ರೋಡ್ಸು. ಮತ್ತೆ ಈ ಪ್ಯಾಚ್ ಇದೆ ನೋಡಿ, ಇದು ಬ್ಲ್ಯಾಕ್ ಬ್ಲ್ಯಾಕು, ಇದು ಕ್ರ್ಯಾಕ್ಸ್ ಮುಚ್ಚಕ್ ಹಾಕಿರೋದು. ಇದು ಸಾಫ್ಟ್ ಇರುತ್ತೆ, ಅದು ಕೂಡ ಸ್ಲಿಪ್ ಮಾಡುತ್ತೆ. ಆಕ್ಚುಲಿ ಫುಲ್ ಸಾಫ್ಟ್, ಅದು ರಫೇ ಇರಲ್ಲ. ಅದು ನಾರ್ಮಲ್ ಬೈಕು ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ, ಸಾಫ್ಟ್ ಕಾಂಪೌಂಡ್ ಯಾವುದೇ ಇದ್ರು.
ಹೈಪರ್ ಮೋಟಾರ್ ವೆದಾರು ರಂಬಲ್ ಆದರೂ ಸಿಕ್ಕಾಪಟ್ಟೆ ಪಾಪು ಗುರು. ವಿ ಫೋರ್ ಸೌಂಡ್ ಡಿಫ್ರೆಂಟು. ಎಲ್ಲ ಸ್ವಲ್ಪ ಡ್ರೈ ಕಾಣ್ತಾ ಇದ್ದಾರೋ. ಆನ್ ಟೂರ್ ರೈಡ್ ಹೋಗೋ ಟೈಮ್ ಇದು. ನಾವು ವೀಕೆಂಡ್ ರೈಡ್ ಬಂದಿದ್ವಿ. ವೆದರ್ ಹೆಂಗಿದೆ ಅಂದರೆ ಒಂದು ಟೂರರ್ ಎತ್ಕೊಂಡು ಆರಾಮಾಗಿ ಸಾಂಗ್ ಹಾಕ್ಕೊಂಡು ತೇಲಾಡುತ್ತಾ ಅಂತ ಹೋಗೋ ಥರ ವೆದರು. ನಾವು ಹೈಪರ್ ರೈಡ್ ಮಾಡಕ್ಕೆ ಬಂದಿದ್ದೀವಿ. ಹೈಪರ್ ರೈಡ್ ಏನು ಮಾಡೋದು ಗುರು ಈ ಥರ ವೆದರಲ್ಲಿ? ವೆದರ್ ಹಿಂಗೆ ಇದ್ರೆ ಪರವಾಗಿಲ್ಲ, ಮೈನ್ ರೋಡ್ ವೆಟ್ಬೇಕಿತ್ತು. ಒಬ್ಬನೇ ಹಿಂಗೆ ಹೋಗಕ್ಕೆ ಬೇಜಾರು ಗುರು. ಇನ್ನೇನು ಸೆವೆನ್ ಕಿಲೋಮೀಟರ್ಸ್ ಏನೋ ಇದೆ ಇಲ್ಲಿಂದ ಅಷ್ಟೇ. ಫ್ಯೂಯಲ್ ಸ್ಟೇಷನ್ ಕಾಣಿಸ್ತಾರ ನಮ್ಮದು. ಆರಾಮ ಹೋಗೋಣ. ಒಬ್ಬನೇ ಬೇರೆ ಅಲ್ಲ, ಯಾರನ್ನೂ ಓವರ್ಟೇಕ್ ಮಾಡೋಕ್ಕೂ ಇಲ್ಲ ಯಾರು. ಇದಾರು ಎಂಜಾಯ್ ಮಾಡೋಣ ಎಲ್ಲರದು ಸೌಂಡು ಬೂಸಾಗಳು.
ಹೇಗೆಲ್ಲ ಎಷ್ಟು ದೊಡ್ಡದಾಗತ್ತೆ ರೋಡು. ಜಾಗನೇ ಇಲ್ಲ. ಓಡ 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 ಓಡ. <laughs> ಮಜಾ ಬಂದಿಲ್ಲ ಇವತ್ತು. That's okay, ಯಾವಾಗ ಒಂದೇ ಥರ ಇರಲ್ಲ. ಬಟ್ ನಾನು ಶ್ರೇಯಸ್ ಅವರು ಯಾರು ಅಂತ ಗೊತ್ತಾಗದೆ ಹಿಂದೆನೇ ಇದ್ದೆ. It's okay. ಧ್ರುವತಾರಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ ಮುಗಿಸಿ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ. ಇನ್ನೂ ಬರ್ತಾಯಿದ್ದಾರೆ, ಇನ್ನೂ ಬರಬೇಕು. ಸದ್ಯಕ್ಕೆ ಇಷ್ಟು ಬೈಕ್ಸ್ ಇದೆ.